ಎಳೆಯರ ರಾಮಾಯಣದ ಅಧ್ಯಾಯ ಕಂಕಣಭಾಗ್ಯ ಕೂಡಿಬಂತು. ಉಪ ಅಧ್ಯಾಯ ಶಿವಧನುಸ್ಸು. ಗೌತಮ ಮುನಿಗಳ ಆಶ್ರಮದಿಂದ ವಿಶ್ವಾಮಿತ್ರರು ರಾಮಲಕ್ಷ್ಮಣರೊಡನೆ ಈಶಾನ್ಯ ದಿಕ್ಕಿನಲ್ಲಿ ಪ್ರಯಾಣ ಮಾಡಿ ಮಿಥಿಲೆಯನ್ನು ತಲುಪಿದರು. ಮಿಥಿಲೆಯು ವಿದೇಹ ರಾಜ್ಯದ ರಾಜಧಾನಿ. ಇದನ್ನು ಸೀರಧ್ವಜ ಜನಕ ಮಹಾರಾಜನು ಆಳುತ್ತಿದ್ದನು. ಅವನು ಹೃಸ್ವರೋಮ ಜನಕನ ಮಗ. ಅವರ ವಂಶದ ಸ್ಥಾಪಕನಿಗೆ ವಿದೇಹ, ಮಿಥಿ, ಜನಕ ಎಂಬ ಹೆಸರುಗಳಿದ್ದವು. ಇದರಿಂದಾಗಿ ಆ ವಂಶದ ಎಲ್ಲ ರಾಜರಿಗೂ ಜನಕ ಎಂಬ ಹೆಸರು, ರಾಜ್ಯಕ್ಕೆ ವಿದೇಹ ಎಂದು, ರಾಜಧಾನಿಗೆ ಮಿಥಿಲಾ ಎಂಬ ಹೆಸರು ಬಂದಿತ್ತು. ಸೀರಧ್ವಜ ಜನಕನು ಒಬ್ಬ ರಾಜರ್ಷಿಯಾಗಿದ್ದನು. ಅವನ ಹೆಂಡತಿ ಹೆಸರು ಸುನಯನೆ. ಜನಕನಿಗೆ ಸೀತೆ ಮತ್ತು ಊರ್ಮಿಳೆ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಜನಕನ ತಮ್ಮ ಕುಶಧ್ವಜನು ಇಕ್ಷುಮತಿ ನದೀ ತೀರದ ಸಾಕಾಂಶ ನಗರವನ್ನು ಆಳುತ್ತಿದ್ದನು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಡನೆ ಮಿಥಿಲೆಗೆ ಬಂದ ಸಮಯದಲ್ಲಿ ಜನಕ ಮಹಾರಾಜನು ದೊಡ್ಡ ಯಾಗವೊಂದನ್ನು ಕೈಕೊಂಡಿದ್ದನು. ಅದಕ್ಕಾಗಿ ದೇಶದ ಬೇರೆ ಬೇರೆ ಭಾಗಗಳಿಂದ ಸಾವಿರಾರು ಜನ ಬಂದಿದ್ದರು. ಋಷಿ ಮುನಿಗಳಿಂದ, ಇತರ ಧಾರ್ಮಿಕರಿಂದ ಮಿಥಿಲೆ ತುಂಬಿ ಹೋಗಿತ್ತು. ವಿಶ್ವಾಮಿತ್ರರು ನೀರಿಗೆ ಸಮೀಪವಾಗಿರುವ, ಆದರೆ ಜನಜಂಗುಳಿಯಿಂದ ದೂರವಾದ ಉತ್ತಮವಾದ ಸ್ಥಳವೊಂದನ್ನು ಆರಿಸಿ ಬಿಡಾರ ಹೂಡಿದರು. ವಿಶ್ವಾಮಿತ್ರರು ಮಿಥಿಲೆಗೆ ಬಂದಿರುವ ಸುದ್ದಿ ಜನಕ ಮಹಾರಾಜನಿಗೆ ಮುಟ್ಟಿತು. ಕೂಡಲೇ ಅವನು ಕುಲಪುರೋಹಿತ ಶತಾನಂದನ ಜೊತೆಗೆ ವಿಶ್ವಾಮಿತ್ರರ ಬಿಡಾರಕ್ಕೆ ಬಂದನು. ಅವರಿಗೆ ನಮಸ್ಕರಿಸಿ ಸ್ವಾಗತವನ್ನು ಕೋರಿದನು. ಕುಶಲ ಪ್ರಶ್ನೆಗಳಾದ ನಂತರ ಜನಕನು ರಾಮಲಕ್ಷ್ಮಣರನ್ನು ನೋಡುತ್ತಾ, ಮಹರ್ಷಿಗಳೇ, ಈ ಇಬ್ಬರು ತರುಣರು ಯಾರು? ನೋಡಿದರೆ ಇವರೇ ಅಶ್ವಿನಿ ದೇವತೆಗಳೋ ಎಂಬಂತೆ ಸುಂದರರಾಗಿದ್ದಾರೆ. ಇಬ್ಬರು ಆಜಾನುಬಾಹುಗಳಾಗಿದ್ದು ಬಲವಾದ ಮೈಕಟ್ಟಿನಿಂದ ಕೂಡಿದ್ದಾರೆ. ಇವರ ಕಣ್ಣುಗಳು ಕಾಂತಿಯಿಂದ ಹೊಳೆಯುತ್ತಿವೆ. ಮುಖಗಳು ಲಕ್ಷಣವಾಗಿದ್ದು ಲವಲವಿಕೆಯಿಂದ ಕೂಡಿವೆ. ಹೆಗಲಿನಲ್ಲಿ ಬಿಲ್ಲು ಬಾಣಗಳನ್ನು ಧರಿಸಿ ಸಿಂಹದ ಮರಿಗಳಂತೆ ಓಡಾಡುತ್ತಿರುವ ಯುವಕರು ಯಾರು ಎಂದು ಕೇಳಿದನು. ವಿಶ್ವಾಮಿತ್ರರು ಜನಕನಿಗೆ ರಾಮಲಕ್ಷ್ಮಣರ ವಿಚಾರವನ್ನು ತಿಳಿಸಿದರು. ಅವರಿಬ್ಬರೂ ತಾಟಕಿಯನ್ನು ಕೊಂದ ಸಂಗತಿಯನ್ನು, ಮಾರೀಚ ಮತ್ತು ಸುಬಾಹುಗಳ ಉಪಟಳದಿಂದ ತಮ್ಮ ಯಾಗವನ್ನು ರಕ್ಷಿಸಿದ ವಿಷಯವನ್ನು ತಿಳಿಸಿದರು. ಹಾಗೆಯೇ ರಾಮನಿಂದಾಗಿ ಅಹಲ್ಯೆಯ ಶಾಪ ವಿಮೋಚನೆಯಾದುದನ್ನು, ಗೌತಮ ಮತ್ತು ಅಹಲ್ಯರು ಮತ್ತೆ ಒಂದುಗೂಡಿದುದನ್ನು ಅವರು ವಿಸ್ತಾರವಾಗಿ ತಿಳಿಸಿದರು. ಆ ತರುಣರು ದಶರಥ ಪುತ್ರರೆಂಬುದು ತಿಳಿದು ಜನಕ ಮಹಾರಾಜನಿಗೆ ತುಂಬ ಸಂತೋಷವಾಯಿತು. ದಶರಥನು ಅಶ್ವಮೇಧ ಮಾಡಿದ್ದ ಸಂದರ್ಭದಲ್ಲಿ ತಾನು ಅಯೋಧ್ಯೆಗೆ ಹೋಗಿದ್ದನ್ನು ರಾಮಲಕ್ಷ್ಮಣರಿಗೆ ತಿಳಿಸಿದನು. ಜನಕನ ಕುಲಪುರೋಹಿತ ಶತಾನಂದನಿಗೆ ವಿಶ್ವಾಮಿತ್ರರು ತಿಳಿಸಿದ ವಿಷಯದಿಂದ ಹರ್ಷೋದ್ರೇಕವಾಯಿತು. ಅವನು ಅಹಲ್ಯೆ ಗೌತಮರ ಮಗ. ತನ್ನ ತಾಯಿಗೆ ಶಾಪ ವಿಮೋಚನೆಯಾದ ಸಂಗತಿಯನ್ನು ತಿಳಿದು ಅವನಿಗೆ ಅತ್ಯಾನಂದವಾಯಿತು. ಇದಕ್ಕೆ ಕಾರಣನಾದ ರಾಮನಿಗೆ ಅವನು ಮತ್ತೆ ಮತ್ತೆ ವಂದಿಸಿದನು. ರಾಮನ ಮೂಲಕ ತನ್ನ ತಂದೆ ತಾಯಿಯರನ್ನು ಪುನಃ ಒಂದುಗೂಡಿಸಿದ ವಿಶ್ವಾಮಿತ್ರರಿಗೆ ಅವನು ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿದನು.
ಅವನು ರಾಮನನ್ನು ಕುರಿತು, ರಾಮ, ನಿನ್ನಿಂದಾಗಿ ನನ್ನ ತಾಯಿಯ ಶಾಪ ಕಳೆಯಿತು. ನಮ್ಮ ತಂದೆ ತಾಯಿಗಳು ಮತ್ತೆ ಒಟ್ಟಿಗೆ ಸೇರುವಂತಾಯಿತು. ಇದಕ್ಕಾಗಿ ನಾನು ನಿನಗೆ ಅತ್ಯಂತ ಋಣಿಯಾಗಿದ್ದೇನೆ. ರಾಮ, ನೀನು ಮಹಾಪುಣ್ಯವಂತ. ವಿಶ್ವಾಮಿತ್ರರಂತಹ ಮಹಾಮುನಿಗಳ ಮಾರ್ಗದರ್ಶನ ನಿನಗೆ ಸಿಕ್ಕಿರುವುದು ನಿನ್ನ ಭಾಗ್ಯ. ವಿಶ್ವಾಮಿತ್ರರನ್ನು ಸಾಮಾನ್ಯರೆಂದೆಣಿಸಬೇಡ. ಅಸಾಧ್ಯವಾಗಿ ಕಾಣುವುದನ್ನು ಸಹ ಪುರುಷ ಪ್ರಯತ್ನದಿಂದ ಸಾಧಿಸಬಹುದೆಂಬುದಕ್ಕೆ ಇವರೇ ಒಂದು ಉದಾಹರಣೆ ಎಂದು ಹೇಳಿದನು. ವಿಶ್ವಾಮಿತ್ರರು ಪೂರ್ವದಲ್ಲಿ ಕೌಶಿಕನೆಂಬ ರಾಜನಾಗಿದ್ದುದನ್ನು, ಕೌಶಿಕನು ವಶಿಷ್ಠಾಶ್ರಮದಲ್ಲಿ ಆತಿಥ್ಯ ಸ್ವೀಕರಿಸಿ ಆಶ್ರಮದ ಗೋವನ್ನು ಬಯಸಿದುದನ್ನು, ತಿರಸ್ಕೃತನಾಗಿ ಬಲಾತ್ಕಾರದಿಂದ ಅದನ್ನು ಪಡೆಯಲೆತ್ನಿಸಿ ವಿಫಲರಾದುದನ್ನು, ತನ್ನ ತಪಸ್ಸಿನಿಂದ ರಾಜರ್ಷಿ ಪದವಿಯನ್ನು ನಂತರ ಋಷಿ ಪದವಿಯನ್ನು ಪಡೆದುದನ್ನು, ತ್ರಿಶಂಕುಗೆ ಸಶರೀರನಾಗಿಯೇ ಸ್ವರ್ಗ ಸಮಾನ ಲೋಕವನ್ನು ಕಲ್ಪಿಸಿಕೊಟ್ಟುದನ್ನು, ಒಂದು ಸಲ ಮೇನಕೆಯಿಂದ ತಪೋಬಂಧ ಹೊಂದಿದರೂ ನಂತರ ರಂಭೆಯಂತಹ ಮಹಾ ಸೌಂದರ್ಯವತಿಯನ್ನು ತಿರಸ್ಕರಿಸುವಂತಹ ಮನೋನಿಗ್ರಹವನ್ನು ಗಳಿಸಿಕೊಂಡಿದ್ದನ್ನು, ತನ್ನ ತಪೋಬಲದಿಂದ ಮಹರ್ಷಿ ಪದವಿಯನ್ನು, ಕೊನೆಗೆ ತನ್ನ ಪರಮೋಚ್ಚ ಧ್ಯೇಯವಾದ ಬ್ರಹ್ಮರ್ಷಿ ಪದವಿಯನ್ನು ಗಳಿಸಿಕೊಂಡು ವಶಿಷ್ಠರಿಂದಲೂ ಬ್ರಹ್ಮರ್ಷಿ ಎಂದು ಕರೆಸಿಕೊಂಡಿದ್ದನ್ನು ಶತಾನಂದನು ರಾಮಲಕ್ಷ್ಮಣರಿಗೆ ವಿಸ್ತಾರವಾಗಿ ತಿಳಿಸಿದನು. ರಾಮಲಕ್ಷ್ಮಣರಿಗೆ ವಿಶ್ವಾಮಿತ್ರರು ದೊಡ್ಡ ತಪಸ್ವಿ ಎಂಬ ವಿಚಾರ ತಿಳಿದಿತ್ತು. ಆದರೆ ಅವರದು ಇಂತಹ ಮೇರು ವ್ಯಕ್ತಿತ್ವ ಎಂಬ ಸಂಗತಿ ತಿಳಿದಿದ್ದು ಈಗಲೇ. ವಿಶ್ವಾಮಿತ್ರರು ತಮ್ಮ ಗುರುವಾಗಿ ದೊರಕಿದ್ದು ತಮ್ಮ ಭಾಗ್ಯವೆಂದು ತಿಳಿದ ಅವರಿಬ್ಬರೂ ಆ ಮಹಾಪುರುಷನನ್ನು ಮತ್ತೆ ಮತ್ತೆ ಸ್ತುತಿಸಿ ನಮಸ್ಕರಿಸಿದರು. ವಿಶ್ವಾಮಿತ್ರರು ಜನಕನನ್ನು ಕುರಿತು, ಮಹಾರಾಜ, ಈ ರಾಜಕುಮಾರರು ನಿನ್ನ ಬಳಿ ಇರುವ ಶಿವಧನುಸ್ಸನ್ನು ನೋಡಲು ಉತ್ಸುಕರಾಗಿದ್ದಾರೆ. ಅದನ್ನು ಅವರಿಗೆ ತೋರಿಸು, ಆ ಮಹಾಧನುಸ್ಸಿನ ಕಥೆಯನ್ನು ವಿವರಿಸಿ ಹೇಳು ಎಂದರು. ಜನಕನು, ರಾಜಕುಮಾರರೇ, ಶಿವಧನುಸ್ಸನ್ನು ವಿಶ್ವಕರ್ಮನು ನಿರ್ಮಿಸಿದನು. ತ್ರಿಪುರಾಸುರ ಸಂಹಾರದ ಸಮಯದಲ್ಲಿ ದೇವತೆಗಳು ಈ ಧನುಸ್ಸನ್ನು ಶಿವನಿಗೆ ಕೊಟ್ಟರು. ಇದರ ಹೆಸರು ಸುನಾಭ. ಹಿಂದೆ ದಕ್ಷ ಪ್ರಜಾಪತಿಯು ಯಜ್ಞ ಮಾಡಿದಾಗ ಅಲ್ಲಿಗೆ ಬಂದಿದ್ದ ತನ್ನ ಮಗಳಾದ ದಾಕ್ಷಾಯಣಿಯನ್ನು, ಅಳಿಯ ಶಿವನನ್ನು ಬಹಳವಾಗಿ ಅಪಮಾನಪಡಿಸಿದನು. ಇದರಿಂದ ಕೋಪಗೊಂಡ ಶಿವನು ಈ ಸುನಾಭವೆಂಬ ಧನುಸ್ಸಿನಿಂದ ಇಡೀ ಲೋಕವನ್ನೇ ಸುಟ್ಟು ಬಿಡಲು ಯೋಚಿಸಿದನು. ಆಗ ದೇವತೆಗಳು ಅವನಲ್ಲಿ ಪ್ರಾರ್ಥಿಸಿಕೊಳ್ಳಲು ಶಿವನು ಕೋಪವನ್ನು ನಿಗ್ರಹಿಸಿಕೊಂಡು ತನ್ನ ಧನುಸ್ಸನ್ನು ದೇವತೆಗಳಿಗೆ ಹಿಂದಿರುಗಿಸಿಬಿಟ್ಟನು. ಆನಂತರ ನಮ್ಮ ಪೂರ್ವಜನಾದ ದೇವರಾತ ಎಂಬುವನು ಮಾಡಿದ ಯಜ್ಞದಿಂದ ಪ್ರೀತರಾದ ದೇವತೆಗಳು ಈ ಧನುಸ್ಸನ್ನು ನಮ್ಮ ವಂಶದವರಿಗೆ ಕೊಟ್ಟರು. ಅಂದಿನಿಂದ ಸುನಾಭವು ನಮ್ಮ ವಂಶದವರ ಬಳಿಗೇ ಇದೆ. ಇದುವರೆಗೆ ಇದರ ಹೆದೆಯೇರಿಸಲು ಯಾರಿಗೂ ಸಾಧ್ಯವಾಗಿಲ್ಲ, ಅಷ್ಟು ಬಲವಾಗಿದೆ ಇದು. ರಾಜಕುಮಾರರೇ, ನನಗೆ ಬಹುಕಾಲ ಮಕ್ಕಳೇ ಆಗಿರಲಿಲ್ಲ. ಈ ಸಲುವಾಗಿ ಯಾಗವೊಂದನ್ನು ಮಾಡಲು ನಿಶ್ಚಯಿಸಿದೆ. ಯಾಗಕ್ಕೆ ಪೂರ್ವಭಾವಿಯಾಗಿ ಶಾಸ್ತ್ರದಂತೆ ಭೂಮಿಯನ್ನು ಉಳುತ್ತಿದ್ದೆ.
ನೇಗಿಲಿನಿಂದ ಭೂಮಿಯನ್ನು ಉಳುತ್ತಿದ್ದಾಗ ಒಂದು ಹೆಣ್ಣು ಮಗು ಸಿಕ್ಕಿತು. ಸೀತಾ ಎಂದರೆ ನೇಗಿಲಿನಿಂದಾದ ಗೆರೆ. ಹೀಗೆ ನೇಗಿಲಿನಿಂದ ಅಗಿಯುತ್ತಿದ್ದಾಗ ಸಿಕ್ಕಿದ ಮಗುವಾದ್ದರಿಂದ ಆ ಮಗುವಿಗೆ ಸೀತೆ ಎಂದು ಹೆಸರಿಟ್ಟೆ. ಸೀತೆಯು ಈಗ ಬೆಳೆದು ದೊಡ್ಡವಳಾಗಿದ್ದಾಳೆ. ಮದುವೆಯ ವಯಸ್ಸು ಬಂದಿದೆ. ಆಕೆ ಬಹಳ ರೂಪವಂತೆ, ಗುಣವಂತೆ, ದೇವತೆಗಳಂತೆ ಇದ್ದಾಳೆ ಎಂದು ಎಲ್ಲರೂ ಹೇಳುತ್ತಾರೆ. ಸೀತೆಯಂತಹ ಲಾವಣ್ಯವತಿಯನ್ನು ಮದುವೆಯಾಗುವವನು ಶಕ್ತಿವಂತನೂ ಪರಾಕ್ರಮಿಯೂ ಆಗಿರಬೇಕು ಎಂಬುದು ನನ್ನ ಅಪೇಕ್ಷೆ. ಅದಕ್ಕಾಗಿ ಸೀತೆಯನ್ನು ಮದುವೆಯಾಗ ಬಯಸುವವರು ಈ ಶಿವಧನುಸ್ಸನ್ನು ಬಗ್ಗಿಸಿ ಹೆದೆಯೇರಿಸಬೇಕು ಎಂದು ಷರತ್ತು ಹಾಕಿದೆ. ಆದರೆ ಈವರೆಗೂ ಒಬ್ಬರಿಗೂ ಆ ಕೆಲಸ ಸಾಧ್ಯವಾಗಿಲ್ಲ. ಎಷ್ಟೋ ರಾಜಕುಮಾರರು ಪ್ರಯತ್ನಿಸಿದರು, ಆದರೆ ಅವರಿಗೆ ಆ ಬಿಲ್ಲನ್ನು ಎತ್ತುವುದಕ್ಕೆ ಸಹ ಸಾಧ್ಯವಾಗಲಿಲ್ಲ. ಆ ಬಿಲ್ಲನ್ನು ಬಗ್ಗಿಸಲು ಅನೇಕ ದೇವತೆಗಳು, ರಾಕ್ಷಸರು, ಮಹಾಪರಾಕ್ರಮಶಾಲಿಯಾದ ರಾಜರುಗಳು ಪ್ರಯತ್ನಿಸಿದರು. ಆದರೆ ಯಾರಿಗೂ ಯಶಸ್ಸು ದೊರಕಲಿಲ್ಲ. ಗಂಧರ್ವರು, ಕಿನ್ನರರು, ಯಕ್ಷರೂ ಸಹ ಸೋತು ಹೋದರು. ಅಂತಹ ಮಹಾಧನುಸ್ಸು ಇದು. ರಾಮ, ನಿನ್ನನ್ನು ನೋಡಿದರೆ ಮಹಾಪರಾಕ್ರಮಿಯಂತೆ ಕಾಣುತ್ತಿದ್ದೀಯೇ. ಆ ಧನುಸ್ಸನ್ನು ತರಿಸುತ್ತೇನೆ, ನೀನಾದರೂ ಪ್ರಯತ್ನ ಪಡು. ಶಿವಧನುಸ್ಸಿನ ಹೆದೆಯೇರಿಸಿ ಸೀತೆಯನ್ನು ಮದುವೆಯಾಗು, ನನ್ನ ಮನಸ್ಸಿಗೆ ಹರ್ಷವುಂಟು ಮಾಡು ಎಂದ. ಅಷ್ಟು ಹೊತ್ತಿಗೆ ರಾಜಭಟರು ಶಿವಧನುಸ್ಸನ್ನು ತಂದರು. ಆ ಬಿಲ್ಲನ್ನು ಎಂಟು ಚಕ್ರದ ದೊಡ್ಡ ಗಾಡಿಯಲ್ಲಿಟ್ಟಿದ್ದರು. ಆ ಗಾಡಿಯನ್ನು ತಳ್ಳಿಕೊಂಡು ಬರುವುದಕ್ಕೆ ನೂರಾರು ಆಳುಗಳು ಬೇಕಾಯಿತು. ಜನಕನು ವಿಶ್ವಾಮಿತ್ರರಿಗೆ ಬಿಲ್ಲನ್ನು ತೋರಿಸುತ್ತಾ, ಮಹರ್ಷಿಗಳೇ, ಈ ಮಹಾಧನುಸ್ಸನ್ನು ರಾಜಕುಮಾರರು ನೋಡಲಿ. ದಶರಥ ಪುತ್ರನಾದ ರಾಮನಾದರೂ ಈ ಪಣದಲ್ಲಿ ಗೆಲ್ಲಬೇಕೆಂಬುದು ನನ್ನ ಆಸೆ ಎಂದನು. ವಿಶ್ವಾಮಿತ್ರರು, ಮಗು, ಧನುಸ್ಸನ್ನು ನೋಡು ಎಂದರು. ರಾಮನು ಪೆಟ್ಟಿಗೆ ಮುಚ್ಚಳವನ್ನು ತೆಗೆದು ಆ ಮಹಾಧನುಸ್ಸನ್ನು ನೋಡಿದ. ಅದನ್ನು ಎತ್ತಿ ಹೆದೆಯೇರಿಸಬೇಕೆಂದು ಅವನಿಗೆ ಆಸೆಯಾಯಿತು. ತನ್ನ ಆಸೆಯನ್ನು ವಿಶ್ವಾಮಿತ್ರರಿಗೆ ತಿಳಿಸಿದ. ವಿಶ್ವಾಮಿತ್ರರು ಆಗಬಹುದು ಎಂದರು. ರಾಮನು ಬಿಲ್ಲಿನ ಪೆಟ್ಟಿಗೆಯ ಬಳಿಗೆ ಹೋಗಿ ಅದರೊಳಗೆ ಕೈ ಹಾಕಿದ. ದೇವತೆಗಳು ದೈತ್ಯರು ಎತ್ತಲಾರದಾಗಿದ್ದ ಮಹಾಧನುಸ್ಸನ್ನು ಸುಲಭವಾಗಿ ಮೇಲೆತ್ತಿದ. ಅದನ್ನು ನೋಡಿದವರೆಲ್ಲ ಆಶ್ಚರ್ಯದಿಂದ ಮೂಕರಾದರು. ರಾಮನ ಅಗಾಧ ಸಾಹಸ ಕಾರ್ಯವನ್ನು ವೀಕ್ಷಿಸಲು ಆಕಾಶದಲ್ಲಿ ದೇವತೆಗಳು ನೆರೆದರು. ರಾಮನು ಧನುಸ್ಸನ್ನು ಮೇಲೆತ್ತಿದವನೇ ಹೆದೆಯೇರಿಸುವುದಕ್ಕಾಗಿ ಅದನ್ನು ಬಗ್ಗಿಸಿದನು. ಅಷ್ಟಕ್ಕೆ ಅವನ ಬಲ ತಾಳಲಾರದೆ ಆ ಶಿವಧನಸ್ಸು ಸಿಡಿಲಿನಂತೆ ಸದ್ದು ಮಾಡುತ್ತಾ ಮುರಿದು ಹೋಯಿತು. ರಾಮ, ಲಕ್ಷ್ಮಣ, ವಿಶ್ವಾಮಿತ್ರ, ಶತಾನಂದ ಮತ್ತು ಜನಕ ಈ ಐದು ಜನರನ್ನು ಬಿಟ್ಟು ಉಳಿದವರೆಲ್ಲ ಸದ್ದಿನಿಂದ ಮೂರ್ಛೆ ಹೋಗಿಬಿಟ್ಟರು. ಸ್ವಲ್ಪ ಹೊತ್ತಿನ ನಂತರ ಪ್ರಜ್ಞೆ ತಿಳಿದಿದ್ದ ಆಸ್ಥಾನಿಕರು ರಾಮನ ಅಸಾಮಾನ್ಯ ಪರಾಕ್ರಮವನ್ನು ಕಂಡು ಚಪ್ಪಾಳೆಯ ಮಳೆಗರೆದರು. ಉತ್ಸಾಹ ಆನಂದಗಳಿಂದ ಕುಳಿದು ಕುಪ್ಪಳಿಸಿದರು. ಜನಕ ಮಹಾರಾಜನ ಆನಂದಕ್ಕಂತೂ ಪಾರವೇ ಇಲ್ಲ. ರಾಮನು ಅವನ ಕಲ್ಪನೆಗೂ ಮೀರಿದ ಶಕ್ತಿವಂತನಾಗಿದ್ದ. ಅತ್ಯಂತ ಶ್ರೇಷ್ಠವಾದ ಇಕ್ಷ್ವಾಕು ವಂಶಕ್ಕೆ ಸೇರಿದವನಾಗಿದ್ದ. ಅತಿ ಸುಂದರ ರೂಪವನ್ನು, ಉತ್ತಮ ಗುಣಗಳನ್ನು ಹೊಂದಿದ್ದ. ಇದಕ್ಕಿಂತ ಇನ್ನೇನು ಬೇಕು ರಾಮಚಂದ್ರ?
ನನ್ನ ಮಗಳು ಸೀತಾದೇವಿಯನ್ನು ಮದುವೆಯಾಗು ಎಂದು ಪ್ರಾರ್ಥಿಸಿದ. ತನ್ನ ಪ್ರಧಾನಮಂತ್ರಿಗಳನ್ನು ಕರೆದು, ನೀವು ಈಗಲೇ ಅಯೋಧ್ಯೆಗೆ ಹೋಗಿ ದಶರಥ ಮಹಾರಾಜನಿಗೆ ಇಲ್ಲಿ ವಿಷಯವನ್ನು ತಿಳಿಸಿ ಮಿಥಿಲೆಗೆ ಬಂದು ಕನ್ಯಾ ಸ್ವೀಕಾರ ಮಾಡಬೇಕೆಂದು ನನ್ನ ಪರವಾಗಿ ಪ್ರಾರ್ಥಿಸಿ ಎಂದ. ವಿಶ್ವಾಮಿತ್ರರನ್ನು ಕುರಿತು, ಮಹರ್ಷಿಗಳೇ, ನೀವು ಇಲ್ಲಿಯೇ ಇದ್ದು ಮದುವೆಯನ್ನು ನಡೆಸಿಕೊಡಬೇಕು ಎಂದು ಕೇಳಿಕೊಂಡ. ಸೀತೆ ರಾಮರ ಮದುವೆಯನ್ನು ಅಪೂರ್ವವಾದ ರೀತಿಯಲ್ಲಿ ನಡೆಸಲು ಸಿದ್ಧತೆಗಳನ್ನು ಮಾಡಿ ಎಂದು ಮಂತ್ರಿಗಳಿಗೆ ಆಜ್ಞಾಪಿಸಿದ.